Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಹೋಟೆಲ್ಗಿಂತಲೂ ರುಚಿಯಾಗಿರುವಂಥ ಉದ್ದಿನ ವಡೆನ ಮನೆ ಒಳಗೆ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಈಗ ಉದ್ದಿನ ವಡ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಉದ್ದಿನ ವಡ ಮಾಡಕ್ಕೆ ನಾವಿಲ್ಲಿ ಮೊದಲಿಗೆ 1 ಕಪ್ ಆಗುವಷ್ಟು ಉದ್ದಿನ ಬ್ಯಾಳಿ ತೊಗೊಂಡೇವಿ. ಈಗ ಒಂದು ಬಟ್ಟಲ್ದೊಳಗೆ ತೊಗೊಂಡಿರುವಂಥ ಉದ್ದಿನ ಬ್ಯಾಳಿ ಹಾಕಿ ಇದಕ್ಕೆ ಬೇಕಾಗಿರುವಷ್ಟು ನೀರು ಹಾಕಿ ಕ್ಲೀನಾಗಿ ತೊಳೆದು ತಗೋರಿ. ಬ್ಯಾಳಿಗೆ ಏನಾದರೂ ಕಸ ಅಂಟ್ಕೊಂಡಿದ್ರೆ ಅದು ಕ್ಲೀನ್ ಆಕೈತಿ. ಉದ್ದಿನ ಬ್ಯಾಳಿನ 2ರಿಂದ 3 ಸಾರಿ ಕ್ಲೀನಾಗಿ ತೊಳೆದಾದ್ಮೇಲೆ ಇದ್ರಾಗಿನ ನೀರು ಬಸ್ದು ಇದಕ್ಕೆ ಬೇಕಾಗಿರುವಷ್ಟು ನೀರು ಹಾಕಿ ಇದನ್ನು ನೆನೆಸಿಡಬೇಕು. ಉದ್ದಿನ ಬ್ಯಾಳಿ ಬೇಗ ನೆನೆಯೋದ್ರಿಂದ ಇವನ್ನ 4 ಅವರ್ ನೆನೆಸಿಟ್ರೆ ಸಾಕು, ಇವು ಕರೆಕ್ಟಾಗಿ ನೆನೆದಿರ್ತಾವು. 4 ಅವರ್ ಆದ್ಮೇಲೆ ಇದ್ರಾಗಿನ ನೀರೆಲ್ಲ ಹೋಗಿ ಉದ್ದಿನ ಬ್ಯಾಳಿ ಉಬ್ಬಿ ಕರೆಕ್ಟಾಗಿ ನೆನೆದಾವು. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ನೆನೆಸಿಟ್ಟಂಥ ಉದ್ದಿನ ಬ್ಯಾಳಿನ ಗ್ರೈಂಡ್ ಮಾಡಿ ತಗೋಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು. ನಾವಿಲ್ಲಿ ಸಣ್ಣ ಗ್ಲಾಸ್ದಿಂದ 1 ಗ್ಲಾಸ್ ಆಗುವಷ್ಟು ನೀರು ಹಾಕತ್ತೀವಿ. ಇದನ್ನು ಸಾಧ್ಯವಾದಷ್ಟು ಪೂರ್ತಿಯಾಗಿ ಪೇಸ್ಟ್ ಮಾಡಿರಿ. ನಿಮ್ಮ ಕಡೆ ಗ್ರೈಂಡರ್ ಅವೈಲೇಬಲ್ ಇದ್ದರೆ ನೀವು ಗ್ರೈಂಡರಲ್ಲಿ ಕೂಡ ಇದನ್ನು ಮಾಡ್ಬೋದು. ನೋಡ್ರಿ, ಈ ರೀತಿ ಪೂರ್ತಿಯಾಗಿ ಇದು ಪೇಸ್ಟ್ ಆಗಬೇಕು. ಇದು ಜಾಸ್ತಿ ತೆಳ್ಳಗೇನೂ ಅಲ್ಲ, ಜಾಸ್ತಿ ಗಟ್ಟಿನೂ ಅಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗೆ ರೆಡಿ ಆಗಬೇಕು. ಈಗ ನಾವು ರುಬ್ಕೊಂಡಿರುವಂಥ ಎಲ್ಲ ಉದ್ದಿನ ಹಿಟ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ ಒಳಗೆ ಹಾಕಿದಾದ್ಮೇಲೆ ಅರ್ಧ ಕಪ್ ಆಗುವಷ್ಟು ಬಾಂಬೆ ರವಾ ಹಾಕತ್ತೇವಿ. ಇಲ್ಲಿ ಚಿರೋಟಿ ರವಾ ಕೂಡ ಹಾಕ್ಬೋದು. ರವಾ ಹಾಕೋದ್ರಿಂದ ವಡಾ ಕ್ರಿಸ್ಪಿಯಾಗಿ ಬರ್ತಾವು. ಈಗ ನೋಡ್ರಿ, ಉದ್ದಿನ ಹಿಟ್ಟು ಮತ್ತು ರವಾ ಕರೆಕ್ಟಾಗಿ ಮಿಕ್ಸ್ ಆಗುವಂಗ ಕೆಳಗ ಮ್ಯಾಲ ಮಾಡಿ ಕೈಯಿಂದ ಇದನ್ನು ಕಲಸಿ ತಗೊಂಡಾದ್ಮೇಲೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇದನ್ನು 15ರಿಂದ 20 ನಿಮಿಷ ನೆನೆಸಿಡ್ರಿ. ಹಿಟ್ಟು ನೆನೆವರೆಗೂ ನಾವೀಗ ಸಿಂಪಲ್ ಆಗಿ ಒಂದು ಚಟ್ನಿ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿ ಕೊಬ್ಬರಿ ಹಾಕತ್ತೇವಿ. ಖಾರಕ್ಕೆ ತಕ್ಕಂಗೆ 2 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕತ್ತೇವಿ. ಸ್ವಲ್ಪ ಕೊತ್ತಂಬರಿ ಹಾಕ್ರಿ. ಅರ್ಧ ಚಮಚ ಜೀರಿಗೆ ಹಾಕ್ರಿ. ಜೀರಿಗೆ ಹಾಕಿದಾದ್ಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ರಿ. ಈಗ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಚಟ್ನಿಗೆ ಬೇಕಾಗಿರುವಷ್ಟ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ರಿ. ನೋಡ್ರಿ, ಈಗ ಚಟ್ನಿ ಈ ಕನ್ಸಿಸ್ಟೆನ್ಸಿ ಒಳಗೆ ರೆಡಿ ಆಗೈತಿ. ಇದಕ್ಕೆ ನೀವು ಬೇಕಂದ್ರೆ ಒಗ್ಗರ್ಣೆ ಕೂಡ ಹಾಕೋಬಹುದು. 20 ನಿಮಿಷ ಆದ್ಮೇಲೆ ಹಿಟ್ಟು ಕರೆಕ್ಟಾಗಿ ನೆಂದೈತಿ. ಈಗ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕ್ರಿ. ಆಮೇಲೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ, ಕರಿಬೇವು, ಹಸಿ ಕೊಬ್ಬರಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ರಿ. ನಿಮ್ಗೆ ಬೇಕಂದ್ರೆ ಕರಿಮೆಣಸು ಕಾಳು ಕೂಡ ಹಾಕ್ಬೋದು. ಈಗ ನೋಡ್ರಿ, ಇವನ್ನೆಲ್ಲ ಹಾಕಿದಾದ್ಮೇಲೆ ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇದ್ರಾಗ ಹಾಕಿರುವಂಥ ಎಲ್ಲ ಪದಾರ್ಥಗಳು ಹಿಟ್ಟಿನೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಆ ರೀತಿ ಇದನ್ನು ಕಲಸಿ ತಗೋರಿ. ಇದನ್ನು ಹೆಂಗೆಂಗೆ ಕಲಿಸ್ತೀರಿ ನೋಡ್ರಿ, ಹಿಟ್ಟು ಕ್ರಮೇಣವಾಗಿ ಕೈಯಾಗ ಹಗುರ ಆಕೈತಿ, ಅಂದ್ರೆ ಹಿಟ್ಟು ಕರೆಕ್ಟಾಗಿ ರೆಡಿ ಆಗೈತಿ ಅಂತ ಅರ್ಥ.
ಈಗ ಬಟ್ಟಲ್ದೊಳಗೆ ಸ್ವಲ್ಪ ನೀರು ತಗೊಂಡು ಚಾ ಸೋಸುವಂಥ ಸಾನ್ಗಿ ಮ್ಯಾಲ ನೀರು ಹಚ್ಚ್ರಿ. ಆಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಇದ್ರ ಮ್ಯಾಲ ಇಟ್ಟ ನಡಕ ಹೋಲ್ ಮಾಡಿ ತಗೋರಿ. ನಿಮ್ಗೆ ಕೈಯಿಂದ ಮಾಡಕ್ಕೆ ಬರ್ತೈತಂದ್ರೆ ಕೈಯಿಂದ ಕೂಡ ಮಾಡ್ಬೋದು, ಇಲ್ಲಂದ್ರೆ ಈಸಿಯಾಗಿ ಈ ಮೆಥಡ್ನೊಳಗೂ ಮಾಡ್ಬೋದು. ಇನ್ನೊಂದು ಈಸಿ ಮೆಥಡ್ ಅಂದ್ರೆ ಜಾರಿ ಸೌಟ್ ಮೇಲೆ ಕೂಡ ಮಾಡ್ಬೋದು. ಇದಕ್ಕೂ ಸ್ವಲ್ಪ ನೀರು ಹಚ್ಚಿ ಇದ್ರ ಮೇಲೆ ಹಿಟ್ಟಿಟ್ಟು ನಡಕ ಹೋಲ್ ಮಾಡಿ ತಗೊಂಡು ಮಾಡ್ಬೋದು. ನಿಮ್ಗೆ ಇದ್ರಾಗ ಯಾವ್ದು ಈಸಿ ಅನಿಸ್ತೈತೆ ನೋಡ್ರಿ, ನೀವು ಅದನ್ನು ಮಾಡ್ಬೋದು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದ್ರಾಗ ಸ್ವಲ್ಪ ಎಣ್ಣೆ ಬಿಸಿ ಮಾಡಕ್ಕಿಟ್ಟಿದ್ವಿ. ಎಣ್ಣೆ ಕಾದಾದ್ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಒಂದೊಂದು ವಡಾನ ಇದ್ರೊಳಗೆ ನಿಧಾನವಾಗಿ ಹಾಕ್ರಿ. ಚಾ ಸೋಸು ಸಾನ್ಗಿಗೆ ನೀರು ಹಚ್ಚಬೇಕಾದ್ರೆ ಕಡಿಮೆ ನೀರು ಹಚ್ಚ್ರಿ, ಜಾಸ್ತಿ ಹಚ್ಚಿದ್ರೆ ಇದು ಎಣ್ಣೆಯಾಗ ಹಾಕಿದ ತಕ್ಷಣ ಸಿಡಿತೈತಿ. ಕಡಾಯ್ದಾಗ ವಡ ಎಷ್ಟು ಹಿಡಿಸ್ತಾವ ನೋಡ್ರಿ, ಅಷ್ಟನ್ನ ಮಾತ್ರ ಹಾಕಿ ಇವನ್ನ ಫ್ರೈ ಮಾಡಿ ತಗೋರಿ. ವಡ ಹಾಕಿದ ತಕ್ಷಣ ಇವನ್ನ ಹೊಳಸಿ ಹಾಕಬೇಡ್ರಿ. ಸ್ವಲ್ಪ ಹೊತ್ತು ಇವು ಫ್ರೈ ಆದ್ಮೇಲೆ ನಿಧಾನವಾಗಿ ಒಂದೊಂದು ವಡಾನ ಹೊಳಸಿ ಹಾಕ್ರಿ. ಗ್ಯಾಸ್ನ ಹೈ ಫ್ಲೇಮ್ ಒಳಗಿಟ್ಟ ಇವನ್ನ ಮ್ಯಾಲ ಕೆಳಗ ಮಾಡಿ ಫ್ರೈ ಮಾಡ್ರಿ. ಹಿಂಗೆ ಮಾಡೋದ್ರಿಂದ ವಡ ಒಳಗಡೆಯಿಂದ ಸಾಫ್ಟಾಗಿ ಮತ್ತು ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಬರ್ತಾವು. ನೋಡ್ರಿ, ಈಗ ಇವು ಕಲರ್ ಚೇಂಜ್ ಆಗಿ ಕರೆಕ್ಟಾಗಿ ಫ್ರೈ ಆಗ್ಯಾವು. ಈಗ ಎಣ್ಣೆ ಬಸ್ದು ಒಂದೊಂದು ವಡಾನ ತೆಗೆದು ಸೈಡಿಗೆ ಇಡ್ರಿ. ಈಗ ಫ್ರೈ ಮಾಡಿರುವ ಎಲ್ಲ ವಡಾನು ತೆಗೆದಾದ್ಮೇಲೆ ಉಳಿದಿರುವ ಹಿಟ್ಟಿನಿಂದ ವಡ ರೆಡಿ ಮಾಡ್ಕೊಂಡು ತಗೊಳ್ಳೋಣ. ವಡ ಹಾಕಬೇಕಾದ್ರೆ ಗ್ಯಾಸ್ನ ಕಡಿಮೆ ಉರಿ ಒಳಗಿಟ್ಟ ಹಾಕ್ರಿ. ವಡ ಹಾಕಿದಾದ್ಮೇಲೆ ಗ್ಯಾಸ್ನ ಹೈ ಫ್ಲೇಮ್ ಒಳಗಿಟ್ಟು ಇವನ್ನ ಫ್ರೈ ಮಾಡಿ ತಗೋರಿ. ಇಷ್ಟು ಮಾಡಿದ್ರೆ ವಡ ಸೂಪರಾಗಿ ರೆಡಿಯಾಗಿ ಬರ್ತಾವು. ಇದನ್ನು ಚಟ್ನಿ ಮತ್ತು ಸಾಂಬಾರ್ ಜೊತೆ ನೀವು ಸರ್ವ್ ಮಾಡ್ಬೋದು. ನೋಡ್ರಿ, ಈಗ ಉಳಿದಿರುವ ಎಲ್ಲ ವಡಾನು ಇದೇ ರೀತಿ ರೆಡಿ ಮಾಡಿ ತಗೊಂಡೇವಿ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.